ಸಾಮಾನ್ಯವಾದ ಶಕ್ತಿಯಿಂದ ಇವನನ್ನು ಗೆಲ್ಲುವುದಕ್ಕಾಗುವುದಿಲ್ಲ. ಹರನಿತ್ತ ಶಕ್ತಿಯನ್ನು ಎತ್ತಿ ಇದೋ ಪ್ರಯೋಗಿಸ್ತೇನೆ.
ಹಾ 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 ಅರೆ ಕ್ಷಣ ಮೂರ್ಛೆ ಹೋದೆ. ದತ್ತಾತ್ರೇಯ ಅನುಗ್ರಹದಿಂದ ಮತ್ತೆ ಎಚ್ಚೆತ್ತುಕೊಂಡಿದ್ದೇನೆ. ದತ್ತಾತ್ರೇಯ ಅನುಗ್ರಹಿಸಿದಂತಹ ದಿವ್ಯ ಶರಾವಳಿಗಳಿದೆ. ಆ 5 ಶರವನ್ನು ಇವನ ಮೇಲೆ ಪ್ರಯೋಗ ಮಾಡ್ತೇನೆ, ಪ್ರಯೋಗ ಮಾಡ್ತೇನೆ.
ಅಯ್ಯೋ ಅಯ್ಯೋ.
<laughs>
ಸಿಕ್ಕಿದೆಯಾ ದೈತ್ಯರಾಯ ಆ ಆ ಸಿಕ್ಕಿದೆಯಾ ದೈತ್ಯರಾಯ ನೀ ಘಕ್ಕನೆ ಬಂದೆನ್ನ ಕೈಯ. ರಕ್ಕಸರುಳು ಶ್ರೇಷ್ಠ ಎನಗಾರು ಸರಿಯಮ್ಮ, ರಕ್ಕಸರುಳು ಶ್ರೇಷ್ಠ ಎನಗಾರು ಸರಿಯಮ್ಮ. ಸೊಕ್ಕಿಲ್ದ ನೀ ಬಂದು ಪುರವನೆಗಳಿಂದು ಸಿಕ್ಕಿದೆಯಾ ದೈತ್ಯರಾಯ ನೀ ಘಕ್ಕನೆ ಬಂದೆನ್ನ ಕೈಯ. ಆ
ದೈತ್ಯರಾಯನೆಂದು ಗುರುತಿಸಲ್ಪಟ್ಟವ ನೀನು ರಾವಣ. ನನ್ನ ಕ್ಷಾತ್ರದ ಮುಂದೆ, ಗುರುಗಳ ಅನುಗ್ರಹದ ಮುಂದೆ ನಿನ್ನ ಯಾವ ದೈತ್ಯ ಪ್ರಯೋಗವೂ ಪ್ರಯೋಜನಕ್ಕೆ ಬರಲಿಲ್ಲ, ವಿನಿಯೋಗಕ್ಕೆ ಬರಲಿಲ್ಲ. ಯುದ್ಧಕ್ಕೆ ಉದ್ದೇಶ ಬೇಕು, ಹೋರಾಟಕ್ಕೆ ಬೇಕು, ಸಂಪತ್ತನ್ನು ಹೆಚ್ಚು ಮಾಡಲಿಕ್ಕೆ, ಪ್ರದೇಶವನ್ನು ವಿಸ್ತರಿಸಲಿಕ್ಕೆ, ಸಾಮಂತನ ಮೇಲೆ ಕಪ್ಪ ಕೊಡದೇ ಇದ್ದಾಗ ಅನೇಕ ಸಂದರ್ಭಗಳುಂಟು. ಕಾರಣ ಇಲ್ಲದೆ ಕದನಕ್ಕೆ ಕಾಯುವುದುಂಟಲ್ಲ, ಆವಾಗ ಹೀಗಾಗುದು. ಪ್ರದೇಶ ಜ್ಞಾನ, ಸಂದರ್ಭ, ಸನ್ನಿವೇಶ ಇದೆಲ್ಲ ಉಂಟು ರಾವಣ. ಗೆದ್ದದ್ದಕ್ಕಿಂತ ಹೆಚ್ಚು ಸೋತಿದ್ದಿ, ಬೇರೆ ಬೇರೆ ಕಾರಣದಿಂದ ಗೆಲುವು ಬಂದಿದ್ದಿ. ಇವತ್ತು ಎಲ್ಲರೂ ಹಾಗಂತ ನಿನಗೆ ಗೆಲುವೇ ಬರಲಿಲ್ವೋ? ಮೊದಲು ಗೆಲ್ಲುವುದು, ಆಮೇಲೆ ಸೋಲು ಬರುವುದು. ಗೆಲುವಿನ ನಂತರ ಸೋಲಲ್ಲ, ಸೋಲಿನ ಮೇಲೆ ಗೆಲುವು ಬರಬೇಕು. ಈಶ್ವರ ದೇವರು ಕೊಟ್ಟಂತಹ ಶಕ್ತಿ ಕೆಲಸ ಮಾಡಿತು. ಹರ ಕೊಲ್ಲಲು ಪರ ಕಾಯುವರೇ ಗುರುಕಾವ, ಗುರುಕಾವ. ದತ್ತಾತ್ರೇಯರ ಅನುಗ್ರಹ ಇದು ನನ್ನಲ್ಲಿ ಫಲವನ್ನು ಕೊಟ್ಟಿತು.
ಬಿಲ್ಲಿಗೆ ನಾರಿ ಬಂಧ ಮಾಡ್ತೇವೆ.
ಹಾ.
ಅದೇ ಹಗ್ಗದಿಂದ ನನ್ನ ಗೆಲುವಿನ ದ್ಯೋತಕವಾಗಿ ನಿನ್ನನ್ನು ಬಂಧಿಸಿದ್ದೇನೆ.
ಹಾ.
ಹೌದಾ?
ಹೌದು.
ಬೇಕಾದ್ರೆ ನೀನನ್ನು ಹೇಳು. ಅದರಲ್ಲಿ ಬಹಳ ದೊಡ್ಡ ಒಂದು ಬಯಲು ಪ್ರದೇಶದಲ್ಲಿರುವುದು ಕಾರ್ತವೀರನಲ್ಲಿ ಸೆರೆಮನೆ ಅಲ್ಲ.
ಹಾ.
ಅಲ್ಲಿ ಹಗ್ಗದಲ್ಲಿ ಎಳ್ಕೊಂಡೋಗಿ ಮತ್ತೆ ಹಾಗೆ ಬಿಡ್ತಾರೆ ತಿರುಗಾಡ್ಲಿಕ್ಕೆ ಅಂತ.
ಹಾ.
ಅರಮನೆಗೆ ಎಳ್ಕೊಂಡು ಬಂದಿದ್ದೇನೆ.
ಹಾ.
ಸೆರೆಮನೆಗೆ ಯಾರು ಇಷ್ಟರಿಗೆ ಹೋಗಲಿಲ್ಲ.
ಹಾ.
ಎಲ್ಲಿ ಎಲ್ಲಿ ಸೆರೆಮನೆ ಉಂಟು ಆ ಎಲ್ಲ ಸೆರೆಮನೆಯ ಲೋಕಾರ್ಪಣೆ ನಿನ್ನ ಕೈಯಲ್ಲಿ ಮಾಡಿಸಬೇಕು ಅಂತ ಉಂಟು.
ಹಾ.
ಸೆರೆಮನೆ ಇದ್ದಲ್ಲಿ ಎಲ್ಲ ಬಂಧಿಸಿ ಒಳಗಾಕಿದ್ದೇನೆ ನಿನ್ನ.
ಹಾ. ಅಪ್ಪ ಅಜ್ಜ
ಬಂದ್ರಲ್ಲ ಅಜ್ಜ?
ಹೌದು, ಅವರು ಬರ್ತಾರೆ.
ಅಜ್ಜ ಬಂದರು.
ಅಜ್ಜ ಬಂದರು.
ಹೌದು. ನಿನ್ನ ಅಮ್ಮನಿಗೆ ಸುದ್ದಿ ಹೋಯ್ತಂತೆ.
ಹೌದು.
ಕಣ್ಣೀರಿಳಿಸಿದಿಲ್ಲಂತೆ. ರಾಕ್ಷಸ ಕುಲೋದ್ಧಾರಕ್ಕೆ ಬೇಕಾಗಿ ಹದಿಹರೆಯದ ತುದಿಯಲ್ಲಿ ಸಪ್ತಪದಿಯನ್ನು ತುಳಿಯದೆ ಗುರುಸೇವೆ ಮಾಡಿ ಮಕ್ಕಳನ್ನು ಪಡ್ಕೊಂಡೆ.
ಹೌದು.
ಆ ತಾಯಿಯ ತ್ಯಾಗ ದೊಡ್ಡದು.
ಹೌದು.
ಅಲ್ವಾ? ಯಾರ ಹತ್ರ ಹೇಳುವುದು? ಜನ್ಮಕ್ಕೆ ಕಾರಣನಾದಂತಹ ವಿಶ್ರವಸ್ಸು ಕಣ್ಣು ಮುಚ್ಚಿ ಕೂತವ ಹೊರಗೆ ಬರಲಿಲ್ಲ, ಮತ್ತೆ ಮಕ್ಕಳ ಮುಖವನ್ನು ನೋಡಲಿಲ್ಲ.
ಹಾ. ಹಾ.
ಅಜಯನಾದಂತಹ ಪುಲಸ್ಯರು, ಪುಲಸ್ಯ ಬ್ರಹ್ಮರೆಂದೇ ಹೆಸರು.
ಹಾ. ಹೌದು ಹೌದು.
ನಮಗೆ ಬ್ರಾಹ್ಮಣರ ಮೇಲೆ ಗೌರವ,
ಬದುಕಿದೆ.
ಬ್ರಾಹ್ಮಣ ವೇಷದ ಮೇಲೆ ಇಲ್ಲ.
ಹಾ.
ಗುರುಗಳೇ ಏನು ಬೇಕು?
ಹಾ.
ಭಿಕ್ಷೆ.
ಹಾ.
ಮೊಮ್ಮಗನನ್ನೇ ಭಿಕ್ಷೆಯನ್ನಾಗಿ ಕೊಡಬೇಕು ಅಂತ ಅವರು.
ಹೌದು.
ನನಗೇನು ಬೇಕು ಅಂತ ಕೇಳಿ ಆಗಿದೆ.
ಹಾ.
ಹಾಗೆ ಬಂಧನ ಬಿಡುಗಡೆಯನ್ನು ಮಾಡಿದ್ದೇನೆ ಅಜ್ಜ ಹೇಳಿದ ಕಾರಣ.
ಆದರೆ ಮತ್ತೊಂದು ಹೇಳ್ತಾರೆ, ಇನ್ನು ನೀವು ಒಳ್ಳೆದರಲ್ಲಿರಬೇಕು ಅಂತಾರೆ ಅಜ್ಜ.
ಅದೇ ಹೇಳಿದರು.
ಹಾ.
ಒಳ್ಳೆದರಿಂದ ಸ್ನೇಹ ಅಲ್ವಾ?
ಸ್ನೇಹ ಸ್ನೇಹ ಹೌದು.
ಯಾವ ಕಾರಣಕ್ಕೂ ನಾನು ಲಂಕೆಗೆ ದಿಗ್ವಿಜಯಕ್ಕೆ ಬರಲಿಕ್ಕೂ ಇಲ್ಲ.
ಹಾ. ಇನ್ನು ನಾನು ಯುದ್ಧಕ್ಕೆ ಅಂತ ಸಮುದ್ರ ದಾಟಿ ಬರಲಿಕ್ಕಿಲ್ಲ. ಹಾ.
ನಾನಿರುವಾಗ ಯುದ್ಧಕ್ಕೆ ಬಂದರೆ ಹೌದಾ, ಮತ್ತೆ ಬಿಟ್ಟು ಕೊಡ್ಲಿಕ್ಕೂ ಇಲ್ಲ.
ಹಾ. ಹೌದು. ಹೌದು ಹೌದು.
ಹೌದು. ಈ ಸ್ನೇಹ, ನಾನು ಆಚೆ ಬರುವ ಅಗತ್ಯವೇ ಇಲ್ಲ.
ಹಾ. ಇಲ್ಲ, ನಾನು ಬರುವಂಥ ಸಂದರ್ಭ ಬರಲಿಕ್ಕಿಲ್ಲ.
ನೀನು ಯುದ್ಧಕ್ಕಾಗಿ ಈಚೆ ಬರುವವನಲ್ಲ.
ಹೌದು.
ಕ್ಷಾತ್ರವನ್ನು ಗೌರವಿಸು.
ಹಾ. ಖ್ಯಾತ್ರ ಒಳ್ಳೆಯದು.
ಹೌದು,
ಒಳ್ಳೆಯದು ಒಳ್ಳೆಯದು. ಪ್ರೀತಿ ಇರಲಿ ಉಂಟಲ್ಲ.
ಅದುಂಟು. ಅದುಂಟು ನಿನ್ನ ಹತ್ರ.
ಹಾಗಾದರೆ ಹೋಗಿ ಬರ್ತೇನೆ ಅಂತಲ್ಲ, ಸುಕ್ಷೇಮವಾಗಿ ನಾನು ಲಂಕೆಯನ್ನು ಸೇರಿಕೊಳ್ತೇನೆ.
ಕೆಲವು ಕಡೆಗೆಲ್ಲ ಹೋಗಿ ಬರ್ತೇನೆ ಅಂತ ಹೇಳಲಿಕ್ಕಿಲ್ಲ.
ಹೌದು, ಹೇಳಬಾರ್ದು.
ವೈದ್ಯರ ಹತ್ರ ಹೋಗುವಾಗ ಬರ್ತೇನೆ ಅಂತ ಹೇಳಲಿಕ್ಕುಂಟಾ
ಕಾರಾಗೃಹದಿಂದ ಹೊರಡುವಾಗ ಅಲ್ಲಿ ಕಾರಾಗೃಹ ಅಧಿಕಾರಿ ಹತ್ರ ಇನ್ನೊಮ್ಮೆ ಕಾಣುವ ಅಂತೇಳಿಲ್ಲ.
ಅಲ್ವಾ?
ಹೌದು.
ಸ್ಮಶಾನ ಕಾಯುವವನ ಹತ್ರ ಹೌದಾ ಇವನ ಅಪ್ಪನ ಹೆಣ ಸುಟ್ಟ ಮೇಲೆ ಬರ್ತಾನೆ ಅಂತ ಹೇಳಲಿಕ್ಕುಂಟ? ಬರ್ಲಿಕ್ಕುಂಟು, ಗೊತ್ತುಂಟು ಅವನಿಗೆ.
ಇಲ್ಲ ಇಲ್ಲ ಇಲ್ಲ. ಹಾಗಾಗಿ ಇದೆಲ್ಲ ಪ್ರೀತಿ ಸಹಿತ ಹೋಗ್ತೇನೆ.
ಒಳ್ಳೆಯದು ಒಳ್ಳೆಯದು.